ನೋಡಿ, ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ಕಾವೇರಿದಂತ ಹೋರಾಟ. ಬಾಗಲಕೋಟೆಯಲ್ಲಿ ಕಾವೇರಿದ ಕಬ್ಬು ಬೆಳೆಗಾರರ ಹೋರಾಟ. ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ದರಕ್ಕೆ ಆಗ್ರಹಿಸಿ ಭಾರಿ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. Bidar, Bagalkote, haveri ಯಲ್ಲಿ ಬೀದಿಗಿಳಿದು ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಬ್ಬಿಗೆ ಬೆಂಬಲ ಬೆಲೆಯನ್ನ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು. ಮೂರು ಸಾವಿರದ ಐನೂರು ದರಕ್ಕೆ ಆಗ್ರಹ ಮಾಡಿ ಭಾರಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. Bidar, Bagalkote, haveri ಯಲ್ಲಿ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಹೆದ್ದಾರಿಯಲ್ಲಿ ವಾಹನಗಳಿಗೆ ತಡೆ, ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹ ಮಾಡಿ ನೂರಾರು ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ, ಅದು ಸಾಕಾಗಿಲ್ಲ. ಇವರ ರೈತರ ಒಂದು ಆಗ್ರಹ ಮೂರು ಸಾವಿರದ ಐನೂರು ರೂಪಾಯಿ ದರವನ್ನ ನಿಗದಿ ಮಾಡಬೇಕು ಅಂತ. ಈ ದರಕ್ಕೋಸ್ಕರ ಇದೀಗ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇರೋದು. ಈ ಬೆಲೆ ಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಒಂದ್ ಕಡೆ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಬೀದಿಗಿಳಿದು ಹಲವು ಜಿಲ್ಲೆಗಳಲ್ಲಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಸ್ವಾಭಿಮಾನಿ ಸಂಘಕ್ಕೆ, ಸ್ವಾಭಿಮಾನಿ ಕಬ್ಬು
ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಮಾಲೀಕರು ಹಿಂದೇಟು ಹಾಕಿರುವಂತದ್ದು. ಹೀಗಾಗಿ ರೈತರು ಸಭೆಯನ್ನ ಧಿಕ್ಕಾರ ಮಾಡಿ ನಾಳೆಗೆ ಮತ್ತೆ ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಸ್ವಾಭಿಮಾನಿ ಸಂಘಕ್ಕೆ, ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಸಂಘಕ್ಕೆ. ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಸ್ವಾಭಿಮಾನಿ ಸಂಘಕ್ಕೆ, ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಸಂಘಕ್ಕೆ.
ಎಸ್, ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ Bidar ಪ್ರತಿನಿಧಿಯ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಈಗ ಒಂದ್ ಕಡೆ ಅಲ್ಲಿ ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ. ರೈತರ ಆಗ್ರಹ ಏನು, ಸದ್ಯಕ್ಕೆ ಏನ್ ಹೇಳ್ತಿದ್ದಾರೆ ಅಂತ, ಸದ್ಯಕ್ಕೆ ಏನ್ ಡೀಟೇಲ್ಸ್ ಇದೆ?
ಹೌದು ಪ್ರವೀಣ್, ಬೀದರ್ನ ಹುಮ್ನಾಬಾದ್ನಲ್ಲಿ ಕಬ್ಬು ಬೆಳೆಗಾರರು ಕೂಡ ಎಲ್ಲೋ ಒಂದ್ ಕಡೆ ಇವತ್ತು ಬೀದಿಗೆ ಬಂದು ಸರ್ಕಾರ ವಿರುದ್ಧ ರೊಚ್ಚಿಗೆದ್ದಾರ ಅಂತ ಹೇಳ್ಬೋದು. ಏನ್ ಈಗಾಗಲೇ ಸರ್ಕಾರ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದೆ. Bidar ಜಿಲ್ಲೆಯಲ್ಲಿ ಕೂಡ ಅಷ್ಟು ಕೊಡಬೇಕು ಅಂತೇಳಿ ಈಗಾಗಲೇ ಹುಮ್ನಾಬಾದ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆದ್ರೂ ರಾಷ್ಟ್ರೀಯ ಹೆದ್ದಾರಿ ಮುಂಬೈ ಟು ಹೈದರಾಬಾದ್ ತಡಿತೀವಿ ಅಂತ ಹೇಳಿ ರೈತರನ್ನು ಘೋಷಣೆ ಮಾಡಿದ್ರು. ಆ ಸಾವಿರಾರು ಜನ ರೈತರು ನೋಡ್ಬೋದು ನೀವು, ಎತ್ತಿನ ಬಂಡೆ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಸಾಕಷ್ಟು ಇದ್ರ ಮೇಲೆ ರೈತರು ಬಂದಿದ್ದಾರೆ. ಆದ್ರೆ ಪೊಲೀಸರು ಏನ್ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿಗಿಂತಲೂ ಸ್ವಲ್ಪ ದೂರದಲ್ಲೇ ಅವರನ್ನ ಬ್ಯಾರಿಕೇಡ್ ಆಗಿ ತಳ್ಳಿದ್ದಾರೆ. ಆದ್ರೆ ಸಾಕಷ್ಟು ಜನ ರೈತರು ಈಗಾಗಲೇ ಬ್ಯಾರಿಕೇಡ್ ಅನ್ನ ತಳ್ಳಿ ಈ ಸೈಡ್ ಕೂಡ ಆಗಮಿಸಿದ್ರು. ಕ್ಷೇತ್ರ ಶಾಸಕರು ಸೇರಿದಂತೆ ಕೆಲ ರೈತರು ನೋಡಬಹುದು ನೀವು, ಈಗಾಗಲೇ ಪೊಲೀಸರ ಮಧ್ಯೆ ರೈತರ ಮಧ್ಯೆ ಹಗ್ಗ ಜಗ್ಗಾಟ ನಡೀತಾ ಇದೆ. ನಾವು ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ತಡಿನೇ ತಡಿತೀವಿ ಅಂತ ಹೇಳಿ ರೈತರು ಸಾಕಷ್ಟು ಒಂದು ಆಕ್ರೋಶ ಪಡಿಸ್ತಾ ಇದ್ದಾರೆ. ಆದ್ರೆ ರಾಷ್ಟ್ರೀಯ ಹೆದ್ದಾರಿ ಯಾವುದೇ ಕಾರಣ ತಡಿಲಕ್ ಬಿಡಲ್ಲ ಅಂತ ಹೇಳಿ ನೋಡ್ಬೋದು. ನೂರಾರು ಜನ ಪೊಲೀಸರು ಆ ರೋಡನ್ನೇ ಬ್ಯಾರಿಕೇಡ್ ಇಂದ ಬಂದ್ ಮಾಡಿದಾರ ಅಂತ ಹೇಳ್ಬೋದು. ಹೀಗಾಗಿ ಅನ್ನದಾತರು, ನಿಜಕ್ಕೂ ಕಬ್ಬು ಬೆಳೆಗಾರರು ಎಲ್ಲೋ ಒಂದ್ ಕಡೆ ತಮ್ಮ ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಳಗಡೆ ವಯಸ್ಸಾದವರು ಇರ್ತಾರ, ಸಾಕಷ್ಟು ಗ್ರಾಮೀಣ ಭಾಗದಿಂದ ಹಳ್ಳಿಯಿಂದ ಬಂದಂತ ರೈತರು ಇರ್ತಾರ. ಆದ್ರೂ ಏನ್ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಒಂಬತ್ತು ನಾವು ತಡಿತೀವಿ, ನಾವು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿಗೆ ಬೆಲೆ ಬೇಕೇ ಬೇಕು, ನ್ಯಾಯ ಬೇಕು ಅಂತೇಳಿ ರೈತರು ಘೋಷಣೆ ಮಾಡಿದ್ರು. ಅದು ನೋಡ್ಬೋದು ನೀವು, ಪೊಲೀಸರು ಯಾವ ರೀತಿ ಏನಂದ್ರೆ ಟೋಟಲಿ ಅಲ್ಲಿ ನೋಡುದು ನೋಡ್ಬೋದು ಯಾವ ರೀತಿ ಪ್ಯಾಕ್ ಮಾಡಿದಾರೆ ರೈತರನ್ನ. ಆ ರೈತರು ಸಾಕಷ್ಟು ಅಲ್ಲಿ ನೋಡ್ಬೋದು ನೀವು, ಪೊಲೀಸರ ಜೊತೆನೆ ಕಿರಿಕಿಳಿದಾರೆ ಅಂದ್ರೆ ಟೋಟಲಿ ತರ ಗಲಾಟೆ ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಬೇಕು, ನಾವು ರಾಷ್ಟ್ರೀಯ ಹೆದ್ದಾರಿ ತಡಿತೀವಿ, ರಾಷ್ಟ್ರೀಯ ಹೆದ್ದಾರಿ ತಗೊಂಡ ನಮ್ಮ ಮನೆಗೆ ಹೋಗ್ತಾ ಇದೀವ, ರಾಷ್ಟ್ರೀಯ ಹೆದ್ದಾರಿ ಡ್ಯಾಮೇಜ್ ಮಾಡ್ತಾ ಇದೀವ ಅಂತೇಳಿ ಆಕ್ರೋಶ ರೈತರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಎತ್ತಿನ ಬಂಡಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಕಬ್ಬನ್ನ ಹೊತ್ಕೊಂಡು ರೈತರು ಏನಾದ್ರು ಆಗಮಿಸಿದ್ರು. ಈಗಾಗಲೇ ಕ್ಷೇತ್ರ ಶಾಸಕ ಸಿದ್ದು ಪಾಟೀಲ್ ಸೇರಿದಂತೆ ಕೆಲ ರೈತರನ್ನು ಬ್ಯಾರಿಕೇಡ್ ತಳ್ಳಿ ಈ ಸೈಡ್ ಬಂದಿರು, ಅವರನ್ನ ಪೊಲೀಸರು ಬಂಧಿಸಿದ್ದಾರೆ, ವಶಕ್ಕೆ ತಗೊಂಡಿದ್ದಾರೆ. ಇಲ್ಲಿ ರೈತ ಸಂಘದ ಮುಖಂಡರಿದ್ದಾರೆ. ಸರ್, ಏನಿದು, ಏನ್ ಹೇಳ್ಬೇಕಂತ್ರಿ?
ಈಗ ಮೊನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಅದನ್ನ Belagavi ದಾಗ ಏನಾಯ್ತು, ಅದ್ರೊಳಗ ಎರಡು ಮೂರು ಸಲ ಜಿಲ್ಲಾಧಿಕಾರಿಗಳಿಗೆ ಹೇಳಿದೆವು, ನೋಡಿ ನಮ್ಮ ಜಿಲ್ಲೆದು ಕಬ್ಬಿನ ರೇಟ್ ನಿಗದಿ ಮಾಡ್ರಿ ಅಂತ. ಅಂದಾಗ ಆರನೇ ತಾರೀಕು ನಮ್ಮನ್ನು ರೈತ ಮುಖಂಡರನ್ನು ಜಿಲ್ಲಾ
ಈಗ ನೀವು ಹೋರಾಟ ಮಾಡ್ತಾ ಇದ್ರೆ ರಾಷ್ಟ್ರೀಯ ತಡ್ಲಕ್ ಬಂದಿರಿ, ಪೊಲೀಸರು ತಡೆದಾರಲ್ಲ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ ಇಲ್ಲ ನಾವಂತೂ ಮೊದಲೇ ಹೇಳಿವು ಹನ್ನೆರಡನೇ ತಾರೀಕಿಗೆ ನಮ್ಗೆ.
ನೋಡ್ಬೋದಲ್ಲಿ ಈಗಾಗಲೇ ಪೊಲೀಸರ ಮಧ್ಯೆ ರೈತರ ಮಧ್ಯೆ ಗಲಾಟೆ ಆಗ್ತಾ ಇದೆ. ಕೈ ಕೈ ಹಿಡ್ಕೊಂಡೇನಂದ್ರೆ ಹೊಡ್ಕುವಂತ ಪರಿಸ್ಥಿತಿ ಇವತ್ತು ನಿಜಕ್ಕೂ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದಲ್ಲಿ ಯಾವ ರೀತಿ ಪೊಲೀಸರು ಏನ್ ರೈತರನ್ನ ತಡಿತಾ ಇದ್ದಾರ, ಇವ್ರು ರೈತರಿದ್ದಾರ ಏನ್ ಆತಂಕವಾದಿಗಳಿದ್ದಾರ ಏನ್ ಯಾರಿದ್ದಾರ ಅಂತ ಹೇಳಿ ನಿಜಕ್ಕೂ ಪೊಲೀಸರು ತಿಳ್ಕೊಬೇಕಾಗ್ಯದ. ಪೊಲೀಸರು ಕೂಡ ಏನಂದ್ರ ನಮ್ ರೈತರದು ಜನರದು ಸಂಬಳದಿಂದ ಅವ್ರು ಕೂಡ ಜನರಿಂದ ಜನರಿಗೋಸ್ಕರ ನಮ್ ಸೇಫ್ಟಿಗೋಸ್ಕರ ಇರ್ತಾರ. ಆದ್ರೆ ಪೊಲೀಸರು ಏನ್ ರೈತರಿಗೆ ರೀತಿ ತಡೆದಾರ, ಇದು ನಿಜಕ್ಕೂ ಎಲ್ಲ ಒಂದ್ ಕಡೆ ರೈತರ ಆಕ್ರೋಶದ ಕಟ್ಟೆ ಹೊಡಿತಾ ಇದೆ. ರೈತರು ಸಾಕಷ್ಟು ಒಂದು ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಬಹುದು ದೃಶ್ಯದಲ್ಲಿ ಯಾವ ರೀತಿ ರೈತರನ್ನ ತಡೆದು ಇವತ್ತು ರೈತರು ದಿನ ಬೆಳಗಾದ್ರೆ ತಮ್ಮ ಕೃಷಿ ಕೆಲಸ ಮಾಡ್ತಾರೆ. ಅದು ನಾವು ಏನ್ ಕಬ್ಬು ಬೆಳಿತೀವಿ, ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಬೇಕೇ ಬೇಕು ಅಂತೇಳಿ ಏನು ಹೋರಾಟ ಬಂದಿದ್ದಾರೆ, ಆ ರೈತರನ್ನ ತಡೆದಿದ್ದಾರೆ. ಏನ್ ಹೇಳ್ಬೇಕಂದ್ರಿ ಸರ್?
ಈಗಾಗಲೇ ಈಗಾಗಲೇ ಎಲ್ಲ ಕಡೆ ರೇಟ್ ನಿಗದಿಯಾಗಿದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಡಿ ಸಿ ಅವರು ಶಿಲ್ಪಾ ಮೇಡಮ್ ಅವರು ಎರಡು ಸಲ ಸಭೆಯನ್ನು ಮಾಡಿದ್ರು. ಸಭೆ ಸಭೆ ವಿಫಲವಾಯಿತು. ಯಾಕೆ ಅಂತಂದ್ರೆ ಫ್ಯಾಕ್ಟರಿ ಮಾಲೀಕರು ಇದಕ್ಕೆ ಇಷ್ಟೊಂದು ಬೆಂಬಲ ಬೆಲೆ ಕೊಡಕ್ಕಾಗಲ್ಲ, ಕೇವಲ ಎರಡ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದಾರೆ. ಬಟ್ ಸರ್ಕಾರ ಆದೇಶ ಮಾಡಿದ್ದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮತ್ತೆ ಐವತ್ತು ರೂಪಾಯಿ.
ಈಗ ಇಲ್ಲಿ ಹೋರಾಟ ಹೋರಾಟ ಬಗ್ಗೆ ಏನ್ ಹೇಳ್ತೀರಿ
ಹೋರಾಟ ಹೋರಾಟ ಇದು ಹಾಳು ಮಾಡ್ಬೇಕಂತಿದ್ದಾರೆ, ಹತ್ತಿಕ್ಕುವ ಕೆಲಸ ಆಗ್ತದೆ, ರೈತರಿಗೆ ನ್ಯಾಯ ಸಿಗ ಸಿಗ್ತಾ ಇಲ್ಲ. ಇದರಿಂದ ರೈತರು ಒಗ್ಗಟ್ಟಾಗಿ ಹೋರಾಟಕ್ಕಿಳಿದಿದ್ದಾರೆ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಪೊಲೀಸರು ಬ್ಯಾರಿಕೇಡ್ ಹಾಕಿ ತಡೆ ಮಾಡ್ತಾ ಇದ್ದಾರೆ. ನಾವೇನು ಹೆದ್ದಾರಿ ಹೇಳ್ದಾಗೆ ಹೆದ್ದಾರಿ ನಾವೇನು ಎತ್ಕೊಂಡು ಹೋಗ್ತಾ ಇಲ್ಲ, ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಫ್ಯಾಕ್ಟರಿ ಮಾಲೀಕರು ಮತ್ತೆ ಅಧ್ಯಕ್ಷರು ಯಾರಿದ್ದಾರೆ, ಡಿ ಸಿ ಅವರು ಬಂದು
ಏನ್ ಹೇಳ್ಬೇಕಂತ
ಇಲ್ಲ ಇಲ್ಲ, ಈಗಾಗಲೇ ನಾವು ಆರನೇ ತಾರೀಕಿಗೆ ಅವರಿಗೆ ಹೇಳಿವು, ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳಿದ್ದೆವು. ಹನ್ನೆರಡನೇ ತಾರೀಕು ಒಳಗಾಗಿ ನಮ್ದು ಏನು ದರ ಫಿಕ್ಸ್ ಆಗ್ಲಿಲ್ಲ ಅಂದ್ರೆ ನಾವು ಹನ್ನೆರಡನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಹುಮ್ನಾಬಾದ್ನಲ್ಲಿ ಹೋರಾ ತಡೆದೇನಪ್ಪ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟೆವು. ಮುನ್ನಾಗುವ ಯಾವುದೇ ಅನಾಹುತ ಅನಾಹುತಕ್ಕ ಜಿಲ್ಲಾಡಳಿತ ಮತ್ತು ಸರ್ಕಾರವೇ ಹೊಣೆ ಅಂತ ಹೇಳಿದೀವಿ. ನಿನ್ನೆ ಹೋಗಿ ಜಿಲ್ಲಾಧಿಕಾರಿಗಳು ಭೇಟಿಯಾಗಿವು.
ಈಗ ಥೋಡೆ ರೈತರು ಓಡ್ಕೋತ ಹೋಗ್ಯಾರಲ್ಲ, ಹೆಡ್ಡರಿ ತಡ್ಲಕ್ ಹೋಗ್ಯಾರ ಹೋಗ್ಯಾರ ಸರ್?
ಇಲ್ಲ, ಅವರು ಆಲ್ರೆಡಿ ಹೋಗ್ಯಾರ, ಅಲ್ಲಿ ಪೊಲೀಸರು ಅದಾರ. ನಾವು ಎಷ್ಟೇ ಪೊಲೀಸರು ಬಂದ್ರೆ ಇವತ್ತು ಹೆದ್ದಾರಿ ನಾವು ಹಂಗೆ ತೊಡೆ ತಡಿತೀವಿ. ಇದು ಒಂದು ಟ್ರಯಲ್ ಇದೆ. ಇವತ್ತಿನ ನಂತರ ಅದು ಸುಮ್ಮಿದೆ. ಇನ್ನು ನಮ್ಗೆ ಇನ್ನ ಎರಡು ದಿವಸ ಟೈಮ್ ಕೊಡ್ತೀವಿ. ಇನ್ನ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತೀವಿ. ಒಂದ್ ಹೇಳಕ್ ನಮ್ಗೆ ರೇಟ್ ಸಿಗ್ಲಿಲ್ಲ ಅಂದ್ರ ಇದು ಒಂದ್ ಸ್ವಲ್ಪ ಇವತ್ತಿನ ಜನ ಕಡಿಮೆ ಅದ.
ಏನ್ ಹೇಳ್ಬೇಕಂತೀರಿ ಸರ್? ಏನ್ ಹೇಳ್ಬೇಕಂತೀರಿ?
ಏನು ಎಲ್ಲ ನಮ್ದು ರಾಜ್ಯ ಸರ್ಕಾರ ಏನಿಗೆ ನಿಗದಿ ಮಾಡ್ಯಾರ ಅಷ್ಟ್ರ ಬಿಲ್ಲು ನಮಗ್ ಕೊಡ್ಬೇಕಲ್ಲ ರೀ ರೇಟು. ಈಗ ಎರಡು ಮೂರ್ ಸಾವಿರದ ಮುನ್ನೂರ ಏನು ಮಾಡ್ಯಾರ.
ಏನ್ ಹೇಳ್ಬೇಕಂತೀರಿ? ಪೊಲೀಸರು ನಿಮ್ಗೆ ತಡೆದಾರಲ್ಲ, ಏನ್ ಹೇಳ್ತೀರಿ ಹೇಳಿ ಪೊಲೀಸ್?
ಪೊಲೀಸರು ತಡಿತಾ ಇದ್ದಾರ, ಆದ್ರ ನಾವು ರೈತರ ಮಕ್ಕಳು. ಈಗ ಬರೀ ಗಂಡ್ಸ್ ಮಕ್ಕಳು ಬಂದಾರ ಹೆದ್ದಾರಿ ತಡಿಲಾಕ. ಮುಂದೆ ಹೆಣ್ಮಕ್ಳು ಮಕ್ಕಳು ಸಹಿತ ಬಂದು ನಾವು ಹೆದ್ದಾರಿ ತಡಿತೀವಿ. ನಮ್ಮ ರೈತರ ಬೆಲೆಗೆ, ರೈತರು ಬೆಳೆದಿದ್ದ ಬೆಳೆಗೆ ಆ ರೇಟನ್ನ ನಾವು ತಗೊಳ ತಗೋತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾರ ಮನಿದ್ ಕೊಡಲ್ಲ, ಯಾರು ಅವ್ರೇನ್ ಖರ್ಚು ಮಾಡ್ಕೊಡ್ಲತ್ತಿಲ್ಲ. ರೈತರು ಪಸಿನ ಟಪ್ಕಾಸಿ ಬೆಳಿ ಬೆಳಿತಾ ಇದ್ದಾರ. ಉದ್ದು ಹೋಯ್ತು, ಹೆಸರು ಹೋಯ್ತು, ಸೋಯಾ ಹೋಯ್ತು, ಕಬ್ಬು ಹೋಯ್ತು, ನೀರ್ ಹೋಗಿ ಎಲ್ಲ ಪೂರಾ ಮುಳುಗ್ ಹೋಗ್ಯಾವ. ಮೂವತ್ತನೇ ತಾರೀಕು ಎಲ್ಲಾ ರೈತರ ಅಕೌಂಟಿಗೆ ನಾವು ಹಣ ಹಾಕ್ತೀವಿ ಅಂತ ಹೇಳ್ಯಾರ. ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಮತ್ತ ಮರಳಿ ಮೂವತ್ತನೇ ತಾರೀಕು ಬರ್ತಾ ಇದೆ, ಇನ್ನ ಒಂದ್ ರೂಪಾಯಿ ಬಂದಿಲ್ಲ. ಈಗ ಇದು ಶಾಂಪಲ್ ಅದ, ಟ್ರಯಲ್ ಕೊಡ್ತಾ ಇದ್ದೀವಿ. ಮುಂದೆ ಬರಂತ ದಿನದಲ್ಲಿ
ಈಗ ಟೋಟಲಿ ಪೊಲೀಸರು ನಿಮ್ಮನ್ನ ತಡೆದಾರೆ, ಬ್ಯಾರಿಕೇಡ್ ಅನ್ನ ಹಾಕಿದಾರೆ ಸರ್. ಏನ್ ಹೇಳ್ಬೇಕಂತೀರಿ? ಟೋಟಲಿ ನೀವೇನ್ ಹೆದ್ದಾರಿ ಹೋಗ್ತಾ ಇದ್ರಿ, ಮೊದಲೇ ಹೇಳಿದ್ರೆ ಆಲ್ರೆಡಿ ರೈತರು ಹೆದ್ದಾರಿ ತಡೆ ಮಾಡ್ತೀವಿ ಅಂತ ಹೇಳಿ. ಏನ್ ಹೇಳ್ತೀರಿ ಸರ್ಕಾರ ನಡೆಗ?
ಸರ್, ನನಗೆ ಏನ್ ಅನ್ಸುತ್ತೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ನೋಡ್ರಿ ಸರ್. ನಾವೇನ್ ರೈತರು ಇದ್ದೇವೆ, ನಮಗೊಂದು ಹೋರಾಟ ಮಾಡ್ಲಕ್ ಬಿಡ್ಲತ್ತಿಲ್ಲ ಅಂತಂದ್ರೆ ಇಲ್ಲಿ ಪೊಲೀಸರು ಸರ್ಕಾರದ ಗುಲಾಮರ ಕೆಲಸ ಮಾಡ್ಲತ್ತೀರಿ ಅಥವಾ ನೀವು ನಾವು ನಾವು ಕೊಟ್ಟಂತ ದುಡಿದಂತ ದುಡ್ಡಿನ ನೀವು ನೌಕರಿ ಮಾಡ್ತೀರಿ. ಈ ರೀತಿ ನೀವು ರೈತರಿಗೆ ನೀವು ಮೋಸ ಮಾಡಬಾರ್ದು. ರೈತರಿಗೆಲ್ಲ ಇವಾಗ ನಂದಿನ ಕೈ ಫ್ರಾಕ್ಚರ್ ಆಗಿದೆ, ಇಲ್ಲಿ ಪೊಲೀಸರು ಯಾವ ರೀತಿ ತಾಳ್ತಾ ಇದಾರೆ ಅಂದ್ರೆ ಏನ್ ಆತಂಕವಾದಿದ್ರು ಇವರು, ಪಾಕಿಸ್ತಾನದವ್ರು ಬಂದ್ರೆ ಆ ನಮ್ಮ ಬೇವು ಮಾಡ್ಲತ್ತಾರ ಸರ್. ಇಲ್ಲಿ ಇರ್ತಕ್ಕಂಥ ಎಲ್ಲ ರಾಜಕಾರಣಿಗಳೆಲ್ಲರೂ ಈ ಬಿಜೆಪಿ ಕಾಂಗ್ರೆಸ್ ಎಲ್ಲ ಒಂದಾಗಿ ನಮ್ಮ ರೈತರು ಚೂತೆ ಮಾಡೋದ ಕೆಲಸ ಮಾಡ್ಲತ್ತಾರ. ಈ ಪೊಲೀಸರು ಚೂ ಬಿಟ್ರ ಪೊಲೀಸರು ನಮ್ಗೆ ಈ ರೀತಿ ಮಾಡ್ಲತ್ತಾರ.
ರೈತರ ಆಕ್ರೋಶ ಅಂತ ಹೇಳ್ಬೋದು. ನಿಜಕ್ಕೂ ನಾವೇನಾದ್ರು ಯಾವ ದೇಶದವರು ಇದ್ದೀವಿ, ನಾವು ನಾವು ಭಾರತೀಯರಿದ್ದೀವಿ, ನಾವು ನಮ್ಮ ಹಕ್ಕು ಕೇಳ್ತಾ ಇದ್ದೀವಿ. ನಾವು ಕಷ್ಟಪಟ್ಟು ವರ್ಷದ ಹತ್ತು ಹನ್ನೊಂದು ತಿಂಗಳ ಕಾಲ ಕಬ್ಬು ಬೆಳೆದಿ ಗೊತ್ತಾ, ಆ ಕಬ್ಬಿಗೊಂದು ಬೆಲೆ ಕೊಡ್ರಿ, ನಿಗದಿ ಕೊಡ್ರಿ. ಈಗಾಗಲೇ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ, ನಾಡಿನ ದೊರೆ ಏನ್ ಈಗಾಗಲೇ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಡಿಕ್ಲೇರ್ ಮಾಡಿದ್ದಾರೆ ಆ ಭಾಗದಲ್ಲಿ. ಆ ಭಾಗನೂ ಕರ್ನಾಟಕದಲ್ಲಿದೆ, ಈ ಭಾಗನೂ ಕರ್ನಾಟಕದಲ್ಲಿ, ಬೀದರ್ ಕೂಡ ಕರ್ನಾಟಕದಲ್ಲಿದೆ, Belagavi ಕೂಡ ಕರ್ನಾಟಕದಲ್ಲಿದೆ. ಹೀಗಾಗಿ ನಮಗೂ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕು ಸಕ್ಕರೆ ಕಾರ್ಖಾನೆಯವರು ಅಂತೇಳಿ ರೈತರು ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ಬೋದು ನೀವು, ಈಗಾಗಲೇ ರೈತರ ಮಧ್ಯೆ ಪೊಲೀಸರ ಮಧ್ಯೆ ಯಾವ ರೀತಿ ಒಂದು ಹಗ್ಗ ಜಗ್ಗಾಟ ನಡೀತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ತಡಿಲಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ, ಅದನ್ನ ತಡೆಯಂತ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಸಾವಿರಾರು ಜನ ರೈತರೇನದಂದ್ರ ಹೋರಾಟಕ್ಕೋಸ್ಕರ ಆಗಮಿಸಿದಾರ. ಟೋಟಲಿ ಆ ಹೋರಾಟನ ಎಲ್ಲೋ ಒಂದ್ ಕಡೆ ಹತ್ತಿಕ್ಕಂತ ಕೆಲಸ ಇವತ್ತು ನಡೀತಾ ಇದೆ ಅಂತೇಳಿ ಸಾಕಷ್ಟು ರೈತರು ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ಬ್ಯಾರಿಕೇಡ್ ಅನ್ನ ತಳ್ಳಿ ಬಂದಂತ ರೈತರಿಗೆ ಏನ್ ಪೊಲೀಸರು ತಮ್ಮ ವಶ ಕೂಡ ತಗೋತಾ ಇದ್ದಾರೆ. ಹೀಗಾಗಿ ನಿಜಕ್ಕೂ ಆ ಪೊಲೀಸರ ನಡೆಗ ಬೀದರ್ ಜಿಲ್ಲೆ ಅನ್ನದಾತರು, ಕಬ್ಬು ಬೆಳೆಗಾರರು ಸಾಕಷ್ಟು ಒಂದು ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಪ್ರವೀಣ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗೆ. ಎಸ್, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಈಗಾಗಲೇ ರಾಜ್ಯ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಆದರೂ ಕೂಡ ಈ ಕಬ್ಬು ಬೆಳೆಗಾರರ ಅವರ ಒಂದು ಬೇಡಿಕೆ ಮೂರು ಸಾವಿರದ ಐನೂರು ರೂಪಾಯಿ ಇತ್ತು. ಅದನ್ನು ನಮಗೆ ಕೊಡಿ, ಆ ಬೆಲೆಯನ್ನ ನಿಗದಿ ಮಾಡಿ ಅಂತ ರೈತ.